ಪಾಡ್ಕಾಸ್ಟೆಡ್ ಇಮನ ಬಗ್ಗೆ ಪನಂದೆ ಯಾನ್ ತಪ್ಪಂತೆ ಎನ್ನ ಲೈಫ್. ಸಾರಿ, ಏನನ್ನ Akshay Saripalla ಏನನ್ನ ಇಂಡಸ್ಟ್ರಿ ಕಂದಿನಿ.
ಮೂಲನಿ ಮೂರು ಜನ ತೀರ್ಥರಿಗೆ ನೀಡಬಹುದು. ವರ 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 ವರ. ಕುಡ್ಲೆ ತೊರ್ಪನಗಳು ಜಾಸ್ತಿ ಯಾನವೇನು ಮತ್ತೆ ಓಲ ಅದು ತಗ್ಗದ.
ಆಯ್ ಏನನ್ನ ಕಂದಿನಿಗೆ ಇಂಡಸ್ಟ್ರಿಗೆ ಆಯ್ ಕಂದಿನಿಗೆ ನೆಟ್ಟರಿಗ್ಲೆ ಗೊತ್ತದು ಏರು ಏನೇನು ತೋರ್ಪುನು.
ಹಾಯ್ ಮಾತ್ರ ನಮಸ್ಕಾರ, ಅಕ್ಷಯ್ ಸರಿಪಲ್ಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ವಿಷಯದ ಬನ್ನಾಗ ಇನ್ನಿಂಕಲ್ನ ಕಟ್ಟೆಮಾರ ಫಿಲ್ಮ್ದ ಕಣ್ಣರಂಗ ಬನ್ಪುನಂಚಿನ ಒಂಜಿ ಆಡಿಯೋ ಸಾಂಗ್ ರಿಲೀಸ್ ಆವೊಂದುಂಡು. ಅಂಚನೆ ಇಡೀ ಟೀಮಿಗೆ ಗೆಟ್ ಟುಗೆದರ್ ಒಂದು ಪ್ಲ್ಯಾನ್ಲ ರೆಡಿ ಆಗ್ತಾನೆ. ಸೊ ಮಾತಾ ಟೀಮ್ದಾಗ ತಿಕ್ಕುವೇರು ದಾದಿ ಆರ್ ವೀಡಿಯೋ ಬರ್ಪುಜಿ ದಯಪನ್ನಾಗ ಅರ್ನ ಕೂಲಿ ಓತುಂಡು. ಅಂಚಾದರೆ ಕೂಲಿ ಪೋಯ್ಬೇಕಾರೆ ಕೂಲಿ ಪಾಡ್ಜಿನಾಡ ವೀಡಿಯೋ ಕರೆಕ್ಟ್ ಸೇರಿ ದಿಕ್ಕುಜೇರು. ಸೊ ಪಿದಾರ್ದ ಆಲ್ರೆಡಿ ಇಂಕ ಲೇಟ್ ಆತನೆ, ಪ್ರಾಕ್ಟೀಸ್ ಇತ್ತು. ನಮ್ಮ ಶಾರದಾರ್ಸ ಒಂತ ಲೇಟ್ ನಾಟಕದ ಪ್ರಾಕ್ಟೀಸ್ ಇತ್ತು. ಎಲ್ಲ ಅಂಚೆ ಜನವರಿ 2 ತಾರೀಕಿಗೆ ಫಸ್ಟ್ ಶೋ. ಸೊ ಆಯ್ತಾ, ಪ್ರಾಕ್ಟೀಸ್ ಆದ ಇಲ್ಲಡೆ ಬತ್ತು ಪಿದಾರ್ದು ಪೋನುಲ್ಲ, ಚೂರು ಲೇಟ್ ಆಂಡು. ಸ್ವಲ್ಪ ಏರ್ ಮತ್ತೆ ತಿಕ್ಕುವೇರು ತೂಪವೆ. ಸೊ ವೀಡಿಯೋನು ಲಾಸ್ಟ್ ಮುಟ್ಟ ತೊಗೊಂಡು ಟೇಕ್ ಕೇರ್. ಸೊ ನಮ್ಮ ಉಷಕ್ಕಾಗೋಸ್ಕರ ವೆಯ್ಟಿಂಗ್. ಉಷಕ್ಕ ಬರೋದಿಲ್ಲೇರು. ಅವ್ರು ತುಂಬ ಫೋನ್ ಮಲ್ತು ಬಂದೆ ಉಲೇ ಪೋಚಿ ಮಾರ ಒಲ್ಪ ಹೋಗೋಣ ಗೊತ್ತಿಜ್ಜಿ ಅಂತ. ಬೊಕ್ಕ ನಮ್ಮ ಒಂಜಿ ಹೆಲ್ಪ್ ಮನ್ಪೋಡಪ್ಪ, ನಮ್ಮ ಏರನ್ನ ಒಂಜಿ ಬುಡ್ದು ಬಾಟ್ರ ಆಪು ಜೊತ ಅಂಚಾರೆ ಕಾತೊಂದುಲ್ಲೆ ಪ್ರಿವಿಯಸ್ ಸ್ವಲ್ಪ. ಫೈನಲಿ ಉಷಕ್ಕ ಬತ್ತೇರು, ಕಾತು ಕಾತು ಸುನ್ನಾದು ಬತ್ತೇರು. ಬತ್ತಾರಂದು ಕಾತು ಕಾತದ ಬತ್ತಾರಂದು ಎಂಚಾಣಲ್ಲ. ಹಾಯ್ ಮನ್ಪುಲೆ ಎಂಕ್ಲ ವ್ಯೂವರ್ಸ್. ಐಸಿರಿ ಬುಡ್ದು ಬ್ರಹ್ಮ ರಕ್ಕಸ ನಾಟಕಕ್ಕೆ ಬೋತೇರು ಮೇರು. ಬ್ರಹ್ಮ ರಕ್ಕಸ ತಾಕ್ನೋಲ್ ತಂದಿಲ್ಲ ತುಲೆ ಇತ್ತೆ ದಿಕ್ಕನ ಒಂಜಿ ರಕ್ಕ ಸೇರ್ಲಕ್ಕ ಅನ್ಪುನ್ ಮೇರು. ಸೊ
ನಂಚುವ ಬಂಡೇರಿ ಏನಂದ್ರೆ ಒಂಜಿ ಪಿಕ್ಚರ್ ಕತೆ ಬಂದಿದೆ, ಬಟ್ ಐಟ್ ದಾದ ಒಂಜಿ ಉಂಟು, ದಾದ ಒಂಜಿ ಸ್ಪಾರ್ಕ್ ಅಂಚ ಉಂಟು. ಅಂಚ ಆವಡಂಡ ಐಟ್ ದಾದಲ ಉಪ್ಪುಡು ಅಂಚ ಬೈಕ್ ಪಿಕ್ಚರ್ ಮಾತೆರಲ ಜೀವ. ಇದು ಪಿಕ್ಚರ್ ಗೆಂದೇಡ ಕೇಳುವೆ ಆಯ್ತು ಏನು ಮಾರ ಬಿಜಿಎಂ ಬಂದಿನಿ ಶ ಆಯ್ತು ಏನು ಮಾರ ಆಕ್ಟ್ ಬಂದಿನಿ.
ಆತ್ ಲೈಕ್ ಮಂತ್ ಬೆಂತ ಈತ ನೇರ ಹೆಚ್ಚದ ಪಾತೆ ರಾವಲ್ಲಿ ಇದೆಲ್ಲ ಪಾತೆ.
ಯಾಪ ಎಂಕುಲೊಂಜಿ ನೆದ ಮಾತಾಡತ್ತ ಪಿಕ್ಚರ್ ಅವ್ನು ಯಾಪ ಬರ್ರೆ ಯಾಪ ಬರ್ರೆ ಎಡ್ಬೇಕಾಯ್ತು ಅವಳು ಬೇಜಾರು ನಾನು ಪಿಕ್ಚರ್ದ ಬೇರೆ ಒಂಜಿ.
ಪೋಯ್ ಬಂತೀರ ಅಲ್ಪ ರಸ್ತೆ ಬೂರ್ದೆ ಮಿಡಲ್ಡ್ ಕುಲ್ಲಿವಾಗ ಬಂದಿಲ್ಲೇರು ಮೂಲೊಂಜಿ ಮೂರು ಜನ ತೀರ್ದೇರಿಗೆ ನೀಡು ಬೂರ್ದು ಇತ್ತೆ ಬಂದ್ಪುನ ಮಾರೆ ಅತ್ತ ನಿಕ್ಲು ದುಂಬು ಬಂಡ ನಿಕ್ಲು ಕುಲ್ಲು ಜರತ್ತ ಇತ್ತೆ ಬಂದಿದ್ದು. ಈ ಕಲಾವಿದ ಒಂಜಿ ಡ್ರೀಮ್ ಇತ್ತಂಡು ಸೈಪುನೇರ್ ದುಂಬು ಎರಡನೇ ಥಿಯೇಟರ್ ಹಿಡ್ದು ಓಡೊಂದು. ಸೊ 5 ವರ್ಷ ದಿಂಚ, ಸೊ ಡಿಗ್ರಿ ಆದ 5 ವರ್ಷ ದಿಂಚಾನೆ ಸಿನಿಮಾ ಮಲ್ತೊಂದುಲ್ಲ ಮಸ್ತ್. ಆಡ ಸಿನಿಮಾ ಮಲ್ತಿನವಲ್ಲ ಥಿಯೇಟ್ರಿಗೆ ಬರ್ಪೂಜಿ. ಥಿಯೇಟ್ರಿಗೆ ಬತ್ತನಾಂಡಲ ಎನ್ನ ಸೀನ್ ಕಟ್ಟಾದು ಉಪ್ಪುಂಡು. ಬಿಜಿನಾಡ ಖಾಲಿ ಡಬ್ಬಿಂಗ್ ತುಪ್ಪೇರು. ಇಜ್ಜಿನಾಡ ಕೆಲವು ಡೈರೆಕ್ಟರ್ಗಳು ಏನು ತಿಕ್ಕನ ಅಜ್ಜು ಏಪಲ ಹೈಯೆಸ್ಟ್ ಏನು ರೆಫರ್ ಅನ್ಪುನು ಪ್ರಜ್ವಲ್ ಶೆಟ್ಟಿ ಬಮ್ರಾನ್. ಅರೆ ಮಸ್ತ್ thanks ಬಂದ ಮೊದಲು. ಅರೆ ಗೊತ್ತುಪ್ಪು ಏನಾದ್ರು ಪ್ರೊಡಕ್ಷನ್ ಬಾಯ್ ಲೆತ್ ಪಂಡ ಬಲಸರ್ ಅವಡ್ ನೀರ್ ಬರ್ರ ಅವಡ್ ಆ ವರ್ಕ್ ಮಲ್ದೆ ಖುಷಿ ಉಂಡು ಎಂಕ್. ಸಿನಿಮಾದ ವರ್ಕ್ ಮಲ್ದ ಖುಷಿ ಉಂಡು. ಇತ್ತ ಅಮ್ಮ ಕೇಂದ್ರಪ್ಪ ನಿಂಗೆ ಪಂಡ ಮಸ್ತ್ ಐತ್ 5 ವರ್ಷದ ಶೂಟಿಂಗ್ ಬಂದಿಲ್ಲ. ಆ ಈ ಪಿಕ್ಚರ್ ಬಂದಿಲ್ಲ ನೀನು ಓ ನಿನ್ನ ಪಿಕ್ಚರ್ ಓ ಎಂಗ್ಲೆ ಒಂದು ತೂಪ ಬನ್ನಾಗ ಎಂಡ ತೂಪ ಓಲ ಇಜ್ಜಿ. ಸೊ ಅಂಚಾದ ನನಗೆ ಒಟ್ಟಿಗೆ ಪಿಕ್ಚರ್ ಇನ್ನು ಡೇಟ್ ಲೆತ್ತೊಂದು ಬೋತಿಜ್ಜಿ. ಕಟ್ಟೆ ಮಾರ್ಗ ನನ್ನ ಫ್ಯಾಮಿಲಿ ಫಸ್ಟೇ ಫಸ್ಟ್ ಶೋ ನನ್ನ ಫ್ಯಾಮಿಲಿ ಎತ್ತೊಂದು ಬರೋದು ಸಿನಿಮಾ ತೂಪ ಓಡೊಂದು ಏನೊಂದು ಮಲ್ಲ ಕಣ. ಸೊ ಆ ಮಲ್ಲ ಕಣಕ್ಕೆ ಮಸ್ತ್ ಹೆಲ್ಪ್ ಆತಿ ನೀರನ್ನು ಬಣ್ಣಾಗ ನಮ್ಮ ರಕ್ಷಿತನ್ನೇ ಬಗ್ಗೆ ಸಜ್ಜನನ್ನೇ ಅಕ್ಲೆಗೆ ಹೆಲ್ಪ್ ಆತಿ ನೀರು ಬಣ್ಣಾಗ ನಮ್ಮ ಲಂಚ್ ಸರ್ ದಯ ಬನ್ನಾಗ ಇತ್ತ ಹೊಸ ಹೊಸ ಡೈರೆಕ್ಟರ್ಗಳಿಗೆ ಒಂಜಿ ನಂಬುದ ಮೇರೆ ಇತ್ತೆ ಇನ್ವೆಸ್ಟ್ ಮಲ್ತಿನ ಹಿಡ್ದವರ ಅಕಲೊಂಜಿ ಹೊಸ ಡೈರೆಕ್ಟ್ ನಮ್ಮಲ್ಲಿ ಲೆಪ್ಪೇರು. ಇಚ್ಚಿನಾಂಡ ಏರ ಲೆಪ್ಪುಜೇರು ನಮ್ಮನ್ನು ದಯಮಾಡಿ ತೂಪೇರು. ಇತ್ತ ಏನು ಅವಕಾಶ ಕೊಡ್ತಾರೆ. ಸೊ ಫಸ್ಟ್ ಆಫ್ ಆಲ್ ಕಟ್ಟಬಾರ ನಿಮಗೆ ಮಸ್ತ್ thanks ಬಂದಲ್ಲ. ಬೊಕ ಟೀಮನ್ನು ಗಟ್ಟಿ ಬಂದಲ್ಲ ಎಲ್ಲೇ ವಿಷಯ ಇರ್ತದೆ. ದಯಮಾನಾಗ ಈತ ಜನ ಬೈದರು ಅನ್ನಾಗ ಅಕ್ಲ ಮಿತ್ತ ದೀತಿ ನಮ್ಮ ಮೋಕೆ ಅಕುಲು ಟೀಮ್ ಎಂಚ ಕಟ್ಟದೇರು ಐತ ಮಿತ್ತು ಮೋಕೆ ದೀತಿ ಬೈದರು.
ಚೇತು ಚೇತು.
ನಿಶು ನಿಶು ದಾದೆ ದಾದೆ ಅವಸ್ಥೆ.
ಡಿಜೆ ಚೇತು. ಎಲ್ಲಿ ಬಂದೆ? ಕಿರಣ್, ಕಿರಣ್ ಬನ್ನಿ ಅವರ ವೇದಿಕೆ.
Okay okay okay. ರಕ್ಷಿ ಎಂಚ ಮಾತ ಒಟ್ಟ ಒಂದಲ್ಲ ತಿಕ್ಕೊಂದಲ್ಲ ಇನ್ನೊಂದು ಗೆಟ್ ಟುಗೆದರ್. ಸೊ ಕಟ್ಟೆ ಮಾಡ್ದ ಡೈರೆಕ್ಟರ್ ಉಲ್ಲೇರು ನಮ್ಮೊಟ್ಟಿಗೆ ರಕ್ಷಿತನ್ನೇ. ಅಂಚನೆ ಸಚಿನ್ ಎದುರು ಬಲ್ಲಿ ಸಚಿನನ್ನೆಲ್ಲ ಒಟ್ಟಿಗೆ ಉಲ್ಲೇರು. ಸೊ ನಿಖಲ್ ಒಂಜಿ ಎಕ್ಸ್ಪೀರಿಯನ್ಸ್ ಪಾತಿರ್ಲಿ. ಅಂಚನೆ ಎಂಚ ಖುಷಿ ಒಂದು ಮಾತ ಇನಿ ಟೀಮ್ ಒಟ್ಟಾತೇರು. ಸೊ ಎತ್ತ ಬೇಕು ಪಾತಿರ್ಲಿ.
ಅದೇ ಎಂಕ್ಲು ದಾದ ಪಂಡ ಒಂದೊಂಜಿ ಸ್ಟಾರ್ಟಿಂಗ್ ಸ್ಟೆಪ್ ಪ್ರಮೋಷನ್ ಮತ್ತೊಂದುಲ್ಲ. ಕೆಲವು ಆರ್ಟಿಸ್ಟ್ ನಕುಲು ಆಕ್ಟ್ ಮಲ್ತು ಪೋತೇರು, ಪ್ರಮೋಷನ್ ಪೂರ ಬೈತೇರು. ಕೇರ್ನಗ ನಾಟಕ ಕೊಂಡು ಬಂತು. ಕೆಲವು ಆಕ್ಟರ್ ನಕುಲು ಆಕ್ಟ್ ಮಲ್ತು ಪೋಪೇರು, ಪ್ರಮೋಷನ್
ಕೈ ಇಂಚೆ ಕೈ ಎದುರು ಎದುರು.
ಕೇರ್ನಗ ನಾಟಕ ನಾಟಕ ಕೊಂಡು ಬಂತೇರು.
ನಾಟಕ ಇಜ್ಜಿನಾಳ ಇತ್ತೇನೆ.
ಅದು ಇತ್ತು ಉಪ್ಪು, ಬಟ್ ಫಿಲ್ಮ್ ವಯಸ್ಸು ತುಂಬ ಲಕ್ಷ ಗೊತ್ತು ಕೂಡ ಬಂದೆ ಅದು ಬಂದೆ. ಬಟ್ ಈರ್ ಕೂಡ ಎಂಗೆ ಮಸ್ತ್ ಸಪೋರ್ಟ್ ಮಾಡ್ತಾರೆ. ಖುಷಿ ಖುಷಿ.
ಈ ವಿಡಿಯೋ ಮುಖಾಂತರ ಮಕ್ಕಳಿಗೆ thanks ಮಾಡ್ತೆ. ಮಕ್ಕಳು ಒಂಜಿ ಅವಕಾಶ ಕೊಡ್ತಾರೆ ಅವರ ಯಾನ್ ಇಲ್ಲಿ ಮೂಲ ಕಟ್ಟೆ ಮಾಡಿ ಆಕ್ಟ್ ಮಾಡ್ತಾರೆ.
ಈ ಅವಕಾಶದಲ್ಲಿ talent.
Thank you, thank you. YouTube ಬರ್ಪುಂಡು. ಹಾಂ, ಓಕೆ. ಸೊ ನಮ್ಮೊಟ್ಟಿಗೆ ಮೂವಿದ ಮ್ಯೂಸಿಕ್ ಡೈರೆಕ್ಟರ್ ಉಲ್ಲೇರು. ಸೊ ಆರ್ಡಕ್ಕೆ ಏನಕ?
ಆಕ್ಟರ್ಲ.
ಆರ್ಡ ಏನ ಪಾತ್ರ ಇರ್ದೆ ಆಕ್ಟಿಂಗ್ ಲಕ್ಕ ಒಣ ಆಕ್ಟರ್ ಲಕ್ಕ. ದಾಲತ್ತು.
ಆಕ್ಚುಲಿ ಸರೋಜ ಆಕ್ಚುಲಿ ಒಟ್ಟಿಗೆ
ಓ ಮಾತುಕಡೆ ಬರಂದ್ ಬೈದೆ ಕಟ್ಟೆ ಮಾಡ ಅವಕಾಶ ತೆತ್ತುಕೋರು ನಿಮಗೆ ಇರೇ ಆ ಅಂಚ ಬಂತೆ. ಹೊರ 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 ಹೊರ.
ಕೊಂಜಿ ಕಟ್ಟೆ ಮರದ ಚಾನ್ಸ್ ಕೊಡ್ತಾರೆ ಸರ್. ಒಂಜಿ ನೆಕ್ಕು ಏಪಗಲ ಯಾನ್ ಒಂಜಿ ಚಿರಋಣಿ ಆದುಪ್ಪ.
ಕೂಡ ಬಂದು
ಮಿರಡ್ದಾತ್ರನಿ ನನ್ನ ಜೀವನ ಎನ್ನ ಕಟ್ಟೆ ಮರ ಇಟ್ಟಾಬಿಡು ಇಟ್ಟು ಏರಡ್ದಾತನಿ.
ಇನ್ನು ದಾದ ಕ್ರೆಡಿಟ್ ಇತ್ತು.
ಏನೋ ಒಂಜಿ ಇಂಡಸ್ಟ್ರಿ ಕಂತಿನ ಮೇರಿಗೆ.
ಪಂತಿ ಇದಾದೆ ಈರಿ.
ಸಬ್ಜೆಕ್ಟ್ ಅವಕಾಶ ಬಂದಿತ್ತು ನಂಜಿ ಖಂಡಿತವಾದ.
ಖಂಡಿತವಾಗಿ ಈರಿನ ಕೊರಡು ನನಾತ ನನಾದ ಪಿಕ್ಚರ್.
ಎಂಡ ಲಾಸ್ಟ್ ಟೈಮ್ ಬನ್ನಿ, ಎಂಡ ಲಾಸ್ಟ್ ಟೈಮ್ ಬನ್ನಿ, ಎಂಡ ಎಂಡ ಸೊರಜನೆ ಬನ್ನಿ, ಸೊರಜಿ ಕೊಡ್ತಾನೆ ಬಂತು.
ನನ್ನ ಬಾರಿ.
ಬರ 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 ಬರದಿಲ್ಲ ಬರ. ಸೊ ಗೆಟ್ ಟುಗೆದರ್ ಒಂದು ಬಾರಿ ಗಮ್ಮತ್ ಅಂಡ್ ಗೌಜಿ ಅಂಡ್ ದಯಪನ್ನಾಗ ನಮ್ಮ ಶೂಟಿಂಗ್ ಮತ್ತೆ ಎಂಚಿನ ಮತ್ತೆ ಮರಳು ಕಟ್ಟೋದನ್ನ ಐತೆ ವ್ಲಾಗ್ ಓಲ ಪಾಡ್ದಿಜ್ಜಿ. ದಯಪನ್ನ ಮೂವಿ ರಿಲೀಸ್ ಆಗ್ಬೇಕಾದ್ರೆ ಪಾಡ್ಕಂದು ಪ್ಲಾನ್ ಇಲ್ಲ. ಸೊ ಇತ್ತೆ ನಮ್ಮ
ಬರದಿಲ್ಲ ಬರದಿಲ್ಲ.
ಇತ್ತೆ ನಮ್ಮ
ಪೂರ ಲಾಟ್ ಬಿಡ್ಬಿನಿ, ಪೂರ ಲಾಟ್ ಯಾರ ವ್ಲಾಗ್ ನೇರ್ಲದು వచ్చి ನಾರ್ಮಲ್.
ಏಳು ಬೀಳು ಇರ್ತಾರೆ.
ಅಲ್ಲಜಿ ಮೂಲು ಕುಡ್ಲ ತೊರ್ಪನ ಜಾಸ್ತಿ ಯಾನವೇನು ಮತ್ತೆ ಓಲ ಅದು ತಗ್ಗದ.
ಆಯ್ ನನ್ನ ಕಂದಿನಿಗೆ ಇಂಡಸ್ಟ್ರಿಗೆ ಆಯ್ ಕಂದಿನಿಗೆ ನೆಟ್ಟರಿಗ್ಲೆ ಗೊತ್ತದು ಏರು ಏನೇನು ತೋರ್ಪುನು. ಆಯ್ಗೆ ತೊರ್ಪರಿತ್ತು ವ್ಲಾಗ್ ಬರಬೇರು ಎಲ್ಲ ಇಂಡಸ್ಟ್ರಿಗೆ ಆಯ್ಗೆ.
ಕತ್ತಿ ಯಾನ್ ಹತ್ತೀರಿ ಓ.
ಎಲ್ಲ ಬ್ರೇಕಿಂಗ್ ನ್ಯೂಸ್ ತಂದೆ ಮತ್ತೆ ಐನೇ ಮಾಡಿ. ಸೊ ಏನನ್ನ ಎಕಡೋರಿ ಬತ್ತದ ಬಗಲ್ದು ಪೋಯಿ ಜುಟ್ಟದೆ ಅಲ್ಲ ಊರಲ್ಲಿ ತಿಮ್ಮೆ ಕಂದೆ ಅಂದಿ ತಾಯನ ಪೂರ ಆದ ನಿಮ್ಮೆಲ್ಲ ಪಿರಿನ ಅಂది ತಿಮ್ಮೆಗೆ ಸುರ ಆತನೆ ತಿಮ್ಮೆ ಕಂದಿನಿಗೆ ನಾನು ಇಂಡಸ್ಟ್ರಿಗೆ. Thank you so much. ಯಾನ್ ಪಾಡ್ಕಾಸ್ಟೆಡ್ ಇಮನ ಬಗ್ಗೆ ಪನಂದೆ ಯಾನ್ ತಪ್ಪಂತೆ ನನ್ನ ಲೈಫ್. ಸಾರಿ. ಏನನ್ನ Akshay Saripalla ಏನನ್ನ ಇಂಡಸ್ಟ್ರಿ ಕಂದಿನಿ. ಯಾನ್ ಇನ್ನಿತ ಜೀವನಡ್ ಇತ್ತದ ಮಲ್ಲ ಜನ ಉಲ್ಲ ಅಂದ ಐಕ್ Akshay Saripalla ಕಾರಣ. ನನ್ನ ಮಿತ್ತಿಗೆ ಫ್ಯಾನ್ಸ್ ಮಾತಿರ್ಲ ಎಂಕ್ ಫಸ್ಟ್ ಜೈ ಪಾಡ್ನ ಹಿಡಿದ್ಬಿಡ್ದು ಅಕ್ಷಯ್ ಸರಿಪಲ್ಲನ ಬಗ್ಗೆ ಪಾತಿರ್ಲೆ. ಏನನ್ ಇತ್ ಮಲ್ಲ ಕಂತು ಬೊಕ್ಕಲ Akshay Saripalla ಈ ಲೆವೆಲ್ ಡೆಲ್ ಇರ್ತಲೆ. ನನಲ್ಲ ನನಲ್ಲ ಒಂಜಿ ನನಲ್ಲ ದಾಲೆಜ್ಜಿ ನನಲ್ಲ ಒಂಜಿ ಇಟ್ಟಿಗೆ ಒಂದು ಮತ್ತೊಂದು ಸೆಂಟ್ರಿಂಗ್ ಬೇಲೆ ಬೇನೊಂದು ಒಂಜಿ ದಾದ ಬೇಲೆ ಕ್ಯಾಟ್ರಿಂಗ್ ಬೊಂಡಕೆತ್ತನ ಏರೇರು ಇಲ್ಲಡೆ ಕಂಡುನ ಆ ಕಂಡು. ಕಂಡಿದ್ ಕಂಡಿಜಿ ಕಂಡಿಜಿ. ಈ ರಿಕ್ಷಾ ಡ್ರೈವರ್ ಬೇಲೆ ಅವು ಒಂದು ಒಂದು ಮಸ್ತ್ ಬಂಗ ಬಂಗದ ಬೇಲೆ ಬಂದೊಂದು ನಲ್ಲ ಒಳ್ಳೆಯರು. ಬಟ್ ಏನನ್ನು ಈ ಸ್ಥಿತಿ ಕಂಡ್ರೆ ಬಡ ಅರೆ ಒಂಜಿ ಇಡೀ ದಿನ ಕಾಲ್ ಮಂತದೆ ಸ್ವರ ಈ ಎಡ್ಡೆಡಿಲ್ಲ.
ಸ್ವರಾಜ್ ಅನ್ನ.
ಸರು ಈ ಎಡ್ಡೆಡಿಲ್ಲ ಈ ಬೆಳೆ ಉಡು ಈ ಬೆಳೆ ಉಡು ಅಂತ ಬಂದೆ. ಆಕ್ಚುಲಿ ಕಾಂತಾರಗ್ಲ ರಿಷಭನಾಗ ಫೋನ್ ಬಂದು ಬಂತೀನಿ ಮೇರೆ ಅಂದು ಬಂದು ಸುದ್ದಿ ಉಂಡು. ಬಟ್ ರಿಷಭನ ನಲ್ಲ ಎಂಡ ಬಂತ ಇರ್ತಲ್ಲ. ಬಟ್ ಇತ್ತ ಮೇರೆ ಬಂತೇರು ಮೇರು ನೇರುಪ್ಪನ ಮಟ್ಟ ಯಾನುಪ್ಪ ಮಸ್ತ್ ನಲ್ಲ ಉಂಡಿಗೆ ಎರಡು ಎಪಂಡ ಸ್ವರೂಪ್ ಎಲ್ಲ నీకు ಎರಡು ಕಾಲ್ ಬರ್ರ రెండు ಬಂತೀರಿ. ಯಾನ ಕಾಲ್ಗೋಸ್ಕರ ವೇಟ್ ಬಂತದಪ್ಪ. ಇರೇನು ಏಪಲ ಬದುಪುರಿ ಅಕ್ಷಯನ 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 ಈ ರುಪ್ಪನ ಮಟ್ಟ ಈ ಸ್ವರಾಜ್ ಏಪಲ ಅನುಪೆ ಎನ್ನ ಪುದರ್ ಅಶ್ವಿನಂದ ಇತ್ತಿನ ಪುದರ್ ಚೇಂಜ್ ಮಂದಿಲ್ಲ ಇಮೇನೆ ಮೇನತ್ ಮೇರು ಬೊಕ್ಕ ಮಾರನೆ ಮಿಡ್ ಪಿಲಿ ಪಾಡ್ರ ಕಲ್ಪಾದಿ ಮೇರು.
ಮಾರನೇ ಮೆತ್ತಿದು ಮಾರಿಗುಡಿ.
ಹಾ, ನೆಕ್ಸ್ಟ್ ಒಂಜಿ ಮಾರಿಗುಡಿ ಪನ್ಪಿನ ಸಿನಿಮಾ ಉಂಡು. ತಪ್ಪುಲ ಈ ರಡ್ಡ್ ಲತ್ತಕ ದೇವರಾಜ ಬಾಜಿ ರಡ್ಡುಲ ಬಾಜಿ ದೆತ್ತ ಮಾಡ್ದಿರ.
ಮಾರಿಗುಡಿಗೆ ಏನೋದಿಲ್ಲ ರೀ. ಸೊ ವಿಷಯ ಮಸ್ತ್ ಬಾಕಿ ಆಯ್ತು, ನಾರು ಮಸ್ತ್ ಬಂದಿರಿ. ಸೊ ಸ್ವರಾಜನಿಗೆ ಎಂಚಿನ ರೆಸ್ಪೆಕ್ಟ್ ಬರೋದಲ್ಲ, ನಮ್ಮ ಏಪಲ ಬರೋದಪ್ಪ ದಯಪನ್ನಾಗ ಆರ್ನ ಟ್ಯಾಲೆಂಟ್ಗೆ ನಮ್ಮ ಮೀರ್ ಸರ್ ದಯಪಣ್ಣ ಸ್ವರಾಜನ್ನೇ ನಮ್ಮ ಏಪಲ ಉರ್ದು ಬಾಡ್ರ. ಸ್ವರಾಜನ್ನೇ ಸ್ವರಾಜನ ನಮ್ಮ ಒಂದು ದೇವರಿತ್ತಿಲ್ಲಕ್ಕ ಸ್ವರಾಜನ್ನ ಸ್ವರಾಜನ್ನ. ಸೊ ಅಭಿ, ಸೊ ಎಂಚಾಂಡ್ ಗೆಟ್ ಟುಗೆದರ್?
ಸೂಪರ್. ಪಂಡ ನಮ್ಮಂಜಿ ಕಟ್ಟೆಮಾರ್ ಸಿನಿಮಾದ ಒಂಜಿ ಫಸ್ಟ್ ಆಡಿಯೋ ಲಾಂಚ್ ಆಯ್ನಿ. ಸರಿ ಸರಿ.
ಅಂದು, audio.
Okay, ಬಾರಿ ಖುಷಿ ಆಂಡ್. ಇಡೀ ಬಗ್ಗೆ ಪ್ರಮೋಷನ್ ಸ್ಟಾರ್ಟ್. ಮಾತೆಲ್ಲ ಸಿನಿಮಾ ತೂಲೆ. 23 ಜನವರಿ 23 ಕಟ್ಟೆಮಾರ್ ಸಿನಿಮಾ ಥಿಯೇಟರ್ ಪ್ರತಿಯೊಬ್ಬರ ತೂಲೆ. ಎಂಗ್ಲೆ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ಕೊರ್ಲೆ, ಸಿನಿಮಾ ಗೆದ್ದಲ್ಲಿ. Thank you so much.
So ಬೇಡದಪ್ಪನ audience ಪ್ರತಿಯೊಬ್ಬರಿಗೆ ಒಂಜಿ ಸಿನಿಮಾ ತೂಲೆ. ದಾಯಪನ್ನಾಗ ಇದು ಎನ್ನದಲ್ಲ ಬ್ಲಾಗ್ದಲ್ಲ ಮಲ್ಲ ರೀಚ್ ಆವೊಂದಿಜ್ಜಿ. ಬಟ್ ಬ್ಲಾಗ್ ತೂಪುನೆಟ್ ಒಂಜಿ 10 ಜನ ಬತ್ತದ ಸಿನಿಮಾ ತೂನಲ್ಲ ಹಿಂಗೆ ಮಲ್ಲ ಖುಷಿ. ದಯಪನ್ನಾಗ ವೀಡಿಯೋ ಮಲ್ತಿನಕ್ಕೆ ಸಾರ್ಥಕ ಆಪುನು ಎನ್ನ ಒಂಜಿ ಇಂಟೆನ್ಷನ್. ಸೊ ಏರ್ ಮತ್ತು ಒಂದುಲ್ಲದ ದಯ ಮಲ್ತದು ಪಣ ಫಸ್ಟ್ ಡೇ ಫಸ್ಟ್ ಶೋ ತೂಲೆ. ದಯಪಣ್ಣ ಮಲ್ಲ ಖುಷಿ. ದಯಪಣ್ಣ ಮಸ್ತ್ ಮಸ್ತ್ ಬಂಗವಾದ ಸಿನಿಮಾ ಮಲ್ದ.
ಆಯ ಮಸ್ತ್ ಬಾತಿರ್ವೆ. ಈ ವ್ಲಾಗ್ ಪೂರ ಜಾಸ್ತಿ ತೂವಚ್ಚಿ ಫಾರ್ವರ್ಡ್ ಫಾರ್ವರ್ಡ್ ಮಂತುಲೆ ಯಾನ್ ಏಪ ಬರ್ಪೆ ಅಪ್ಪ.
ಸಿನಿಮಾ ತೂಲೆ ಬರೋದಿಲ್ಲ.
ಸಿನಿಮಾ ತುಲೆ ಬರೋಣ. ಸಿನಿಮಾ ತುಲೆ. ಜನವರಿ 23ಕ್ಕೆ ಕಟ್ಟೆಮಾರ್ ಸಿನಿಮಾ. ಯಾನ್ ಇಂಬೆ ಮಸ್ತ್ ಜನ ಮಸ್ತ್ ಆರ್ಟಿಸ್ಟ್ ನಕಲು ದೀದ್ ಒಂದು ಬ್ಯೂಟಿಫುಲ್ ಸಿನಿಮಾ ಬಂದಿರು.
ನಾನು ಒಂಜಿ ಪಂಡ್ರೆ, ಈ ವ್ಲಾಗ್ ಒಂಜಿ ಪಂಡ್ರೆ ಎಂಕ್ ಎನ್ನ ಮಿತ್ತು ಮಸ್ತ್ ಪಂಡ ಒಂಜಿ ಅಪವಾದಲು ಉಪ್ಪುಂಡು. ಪಂಡ ದೈವದ ಬಗ್ಗೆ ಎಂಚ ಮಂತೇರು, ಇಂಚ ಮಂತೇರು, ಅವು ಮಂತೇರು, ಒಂದು ಮಂತೇರು ಅಂತ ಪ್ರಭು. ಆ್ಯಂಡ್ ಹ್ಯಾಪಿ that ಈ ಸಿನಿಮಾಡ್ ಆ ಅಪವಾದದ ಪೂರೆ ಕ್ಲಾನ್ಸರ್ ತಿಕ್ಕೊಂಡು ಈ ದೈವ ದೈವರೇನು ತೊಜಪ ಒಂದೇನೆ ದಾಲೆಜ್ಜಂದ್ರೆ ಖಾಲಿ ಆಯ್ತು ನಂಬಿಕೆದ ಮಿತ್ತು ಮಂತಿನ ನನ್ನ ಸಿನಿಮಾ. ಖಂಡಿತ ಮೊದಲ ಪಿದೇ ಪೋನಾಗ ನಿಕಲಿಲ್ಲದ ಅಪ್ಪೆ ಮಂತ್ರಮೂರ್ತಿ ಕೈ ಮುಗ್ಗಿಯವರು ಪನ್ಪಿನ ನಂಬಿಕೆ ಉಂಟು. ಸಿನಿಮಾನ ಗೆಂದಾದ ಕೊರ್ಪೇರು ಪನ್ಪಿನ ನಂಬಿಕೆ ಉಂಡು. ಜನವರಿ 23 Kattemar. Thank you.
Thank you, thank you. ಮಸ್ತ್ ಬಾತ ಸಿನಿಮಾ ತೂಲೆ ಪಂಡ ಮಸ್ತ್ ಬಂಗ ಬತ್ತದ ಹೊಸ ಬೇರೆ ಮಲ್ತಿನ ಸಿನಿಮಾ. ಸೊ ಸಿನಿಮಾ ತೂಪಾರ ಒಂದು ನಂಬಿಕೆ ಇದೆ ಅನ್ನಿಕ್ಲೆ ಮನೊಂದುಲ್ಲ. ಏರ ಮಿಸ್ ಬಂದು ಪೊಚ್ಚಿ ಜನವರಿ 23ಕ್ಕೆ ಫಿಲ್ಮ್ ತೂಲೆ. ಬೊಕ್ಕ ಬೇತೆ ಬೇತೆ ನನ್ನ ಪ್ರಮೋಷನ್ ಮತ್ತೆ ವೀಡಿಯೋ ಬರು ಯಾನ್ ಪಾಡೊಂದುಪ್ಪ. ಸೊ ಒಂದೊಂಜಿ ಫಸ್ಟ್ ಮೂವಿದ ಪ್ರಮೋಷನ್ ಇರ್ತದೆ. ಬೊಕ್ಕ ಯಾನ್ ಸೆಟ್ಟೆಡ್ ಕೆಲವು ವ್ಲಾಗ್ ಮಲ್ದೆ, ನಾವು ಓಲ್ನ ಪಾಡ್ದಿಜ್ಜಿ. ದಾಯ ಪನ್ನಾಗ ಮೂವಿ ರಿಲೀಸ್ ಆಗಿ ಬೊಕ್ಕನೆ ಪ್ರತಿಯೊಂಜಿ ಮೂವಿದ ವಿಷಯ ಮಾತಾಯ್ತು ಬರೋಡು ಪನ್ಪುನ ಅಂಚಿನ ಇಂಟೆನ್ಷನ್ ಅವರ ಮಾತ 23 ಬೊಕ್ಕ ವ್ಲಾಗ್ ಮಾತ ಪಾಡುವೆ, ಗಮ್ಮತ್ತು ಪಾಡುವೆ, ಗಮ್ಮತ್ತು ಉಂಡಲ್ಪ. ಸೊ ನನ್ನ ಮಾತು ಪಾಡೋದಪ್ಪೆ. ಸೊ ಮಾತೆಲ್ಲ ಸಪೋರ್ಟ್ ಮಾಡ್ಲಿ ಪಾತ್ರ ಒಂದು. Take care, bye bye. ಏರ್ ಮಾತು ಸಬ್ಸ್ಕ್ರೈಬ್ ಮಾಡಿದ ಜರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.